ಕನಕಪುರ ತಾಲೂಕು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವತಿಯಿಂದ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾಗಿರುವುದಕ್ಕೆ ಅಭಿನಂದನೆ ಸಲ್ಲಿಸಿ, ಶುಭಾಶಯ ಕೋರಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು ಮತ್ತು ಮುಂದಿನ ದಿನಗಳಲ್ಲಿ ಸಂಸದರಾದ ಡಾಕ್ಟರ್ ಮಂಜುನಾಥ್ ರವರಿಗೆ ಸಚಿವ ಸ್ಥಾನ ದೊರೆಯಲೆಂದು ಹಾರೈಸಿದರು. ಸಂಭ್ರಮಾಚರಣೆಯಲ್ಲಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಜಗದೀಶ್, ಬಿಜೆಪಿ ರಾಮನಗರ ಜಿಲ್ಲಾ ಉಪಾಧ್ಯಕ್ಷರಾದ ರಾಜೇಶ್, ಕೆಂಪರಾಜು ರಾಂಪುರ, ಕನಕಪುರ ಗ್ರಾಮಾಂತರ ಮಂಡಲ ಎಸ್ಸಿ ಮೋರ್ಚಾದ ಉಪಾಧ್ಯಕ್ಷರಾದ ರಮೇಶ್, ಬಿಜೆಪಿ ಒಬಿಸಿ ಘಟಕದ ಉಪಾಧ್ಯಕ್ಷರಾದ ಪುಟ್ಟಸ್ವಾಮಿ, ಸೋಶಿಯಲ್ ಮೀಡಿಯಾ ಕುರುಪೇಟೆ ಜಾಲತಾಣ, ರೂಪಶ್ರೀ ಕೆ, ಪವಿತ್ರ, ಮಂಜುನಾಥ್, ವಿಶ್ವಕರ್ಮ ಜಿಲ್ಲಾ ಸಂಚಾಲಕ ಕೃಷ್ಣಪ್ಪ ಕೆ ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶುಭಾಶಯ ಕೋರಿ ಸಿಹಿ ಹಂಚಿದರು.
ಅದೇ ರೀತಿ ನಮ್ಮ ಕನಕಪುರದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಎರಡು ಅಂದರೆ ಜೆ ಡಿ ಎಸ್ನವರು ಸೇರಿ ಒಟ್ಟಾಗಿ ನಾವು ಈ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಮಿತ್ರಕೂಟ ಮೂರನೇ ಬಾರಿಗೆ ಏನು ಕೇಂದ್ರದಲ್ಲಿ ಇವತ್ತು ಸರ್ಕಾರ ರಚನೆಯನ್ನು ಮಾಡ್ತಾ ಇದೆ. ಇಡೀ ವಿಶ್ವವೇ ಹೊಗಳುವಂತ ಪ್ರಧಾನಮಂತ್ರಿಯವರು ಮೂರನೇ ಬಾರಿಗೆ ಆಗ್ತಾ ಇರೋದು ನಮ್ಮ ಕನಕಪುರದಲ್ಲೂ ತುಂಬ ಖುಷಿಯಿಂದ ಸಂಭ್ರಮಾಚರಣೆ ಮಾಡ್ತಾ ಸಿಹಿಯನ್ನು ಹಂಚಿ ನಾವೆಲ್ಲರೂ ಕೂಡ ಪಟಾಕಿಯನ್ನು ಸಿಡಿಸಿ ಸಂತೋಷ ಪಡ್ತಾ ಇದ್ದೀವಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಡಾಕ್ಟರ್ ಮಂಜುನಾಥ್ ಅವರು ಆಯ್ಕೆಯಾಗಿ ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅಂದರೆ ಕ್ಯಾಬಿನೆಟ್ ಎಕ್ಸ್ಟೆಂಡಲ್ಲಿ ಅವ್ರನ್ನೂ ಕೂಡ ಕ್ಯಾಬಿನೆಟ್ ಸೇರಿಸ್ಕೊಳ್ಬೇಕು ಅನ್ನೋದು ನಮ್ಮ ಭಾರತೀಯ ಜನತಾ ಪಕ್ಷದ ಕನಕಪುರ ಘಟಕತೆಯಿಂದ ನಾವು ಒತ್ತಾಯನ ಮಾಡ್ತೇವೆ. ಇಡೀ ವಿಶ್ವವೇ ಇಂದು ಭಾರತದ ಕಡೆ ತಿರುಗಿ ನೋಡ್ತಾ ಇತ್ತು. ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾರತ ಅತ್ಯುನ್ನತ ಸ್ಥಾನದಲ್ಲಿದೆ. ಕಾಂಗ್ರೆಸ್ನವರು ಇ ಎಂ ಎನ ಟೀಕೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಕಾಂಗ್ರೆಸ್ನವರು ಯಾವುದೇ ಟೀಕೆ ಟಿಪ್ಪಣಿಗಳು ಏನಿಲ್ಲ ಇ ಎಂ ಎ ಬಗ್ಗೆ. ಯಾಕೆ ಅಂದ್ರೆ ಎನ್ ಡಿ ಎ ಅಧಿಕಾರಕ್ಕೆ ಬಂದಾದ್ಮೇಲೆ ಅವರೆಲ್ಲ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಮುಂದೊಂದು ದಿನ ಭಾರತ ವಿಶ್ವದ ಮೂರನೇ ಸ್ಥಾನಕ್ಕೆ ಏನ್ ನರೇಂದ್ರ ಮೋದಿ ಅವರು ತರ್ತೀನಿ ಅಂತ ಇದ್ದಾರೆ, ಅದನ್ನು ತರುವಂತ ಪ್ರಯತ್ನದಲ್ಲಿ ಎನ್ ಡಿ ಎ ಸರ್ಕಾರ ಮುಂದುವರಿತದೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸ್ತಾ ಭಾರತ ಇವತ್ತು ಸಂಭ್ರಮಾಚರಣೆಯಲ್ಲಿ ಏನ್ ಅದೇ ಆ ಖುಷಿ ನಮ್ಮ ಕನಕಪುರದಲ್ಲಿ ಇದೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಭಾರತದ ನಮ್ಮೆಲ್ಲರ ನೆಚ್ಚಿನ ನಾಯಕ ನರೇಂದ್ರ ಮೋದಿಯವರು ಈ ದಿನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಇಡೀ ರಾಷ್ಟ್ರವೇ ಸಂಭ ಸಂಭ್ರಮದಿಂದ ಆ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಐತೆ. ಅದೇ ರೀತಿ ನಮ್ಮ ಕನಕಪುರದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಎರಡು ಅಂದ್ರೆ ಜೆ ಡಿ ಎಸ್ನವರು ಸೇರಿ ಒಟ್ಟಾಗಿ ನಾವು ಈ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಮಿತ್ರಕೂಟ ಮೂರನೇ ಬಾರಿಗೆ ಏನು ಕೇಂದ್ರದಲ್ಲಿ ಇವತ್ತು ಸರ್ಕಾರ ರಚನೆಯನ್ನು ಮಾಡ್ತಾ ಇದೆ. ಇಡೀ ವಿಶ್ವವೇ ಹೊಗಳುವಂತ ಪ್ರಧಾನಮಂತ್ರಿಯವರು ಮೂರನೇ ಬಾರಿಗೆ ಆಗ್ತಾ ಇರೋದು ನಮ್ಮ ಕನಕಪುರದಲ್ಲೂ ತುಂಬಾ ಖುಷಿಯಿಂದ ಸಂಭ್ರಮಾಚರಣೆ ಮಾಡ್ತಾ ಸಿಹಿಯನ್ನು ಹಂಚಿ ನಾವೆಲ್ಲರೂ ಕೂಡ ಪಟಾಕಿಯನ್ನು ಸಿಡಿಸಿ ಸಂತೋಷ ಪಡ್ತಾ ಇದ್ದೀವಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಡಾಕ್ಟರ್ ಮಂಜುನಾಥ್ ಅವರು ಆಯ್ಕೆಯಾಗಿ ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅಂದ್ರೆ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಅಲ್ಲಿ ಅವ್ರನ್ನೂ ಕೂಡ ಕ್ಯಾಬಿನೆಟ್ ಸೇರಿಸ್ಕೊಳ್ಬೇಕು ಅನ್ನೋದು ನಮ್ಮ ಭಾರತೀಯ ಜನತಾ ಪಕ್ಷದ ಕನಕಪುರ ಘಟಕತೆಯಿಂದ ನಾವು ಒತ್ತಾಯನ ಮಾಡ್ತೇವೆ. ಇಡೀ ವಿಶ್ವವೇ ಇಂದು ಭಾರತದ ಕಡೆ ತಿರುಗಿ ನೋಡ್ತಾ ಇತ್ತು. ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾರತ ಅತ್ಯುನ್ನತ ಸ್ಥಾನದಲ್ಲಿದೆ. ಕಾಂಗ್ರೆಸ್ನವರು ಇ ಎಂ ಎನ ಟೀಕೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಕಾಂಗ್ರೆಸ್ನವರು ಯಾವುದೇ ಟೀಕೆ ಟಿಪ್ಪಣಿಗಳು ಏನೂ ಇಲ್ಲ ಇ ಎಂ ಎ ಬಗ್ಗೆ. ಯಾಕೆ ಅಂದ್ರೆ ಎನ್ ಡಿ ಎ ಅಧಿಕಾರಕ್ಕೆ ಬಂದಾದ್ಮೇಲೆ ಅವರೆಲ್ಲ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಮುಂದೊಂದು ದಿನ ಭಾರತ ವಿಶ್ವದ ಮೂರನೇ ಸ್ಥಾನಕ್ಕೆ ಏನ್ ನರೇಂದ್ರ ಮೋದಿ ಅವರು ತರ್ತೀನಿ ಅಂತ ಇದ್ದಾರೆ, ಅದನ್ನು ತರುವಂತ ಪ್ರಯತ್ನದಲ್ಲಿ ಎನ್ ಡಿ ಎ ಸರ್ಕಾರ ಮುಂದುವರಿತದೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸ್ತಾ ಭಾರತ ಇವತ್ತು ಸಂಭ್ರಮಾಚರಣೆಯಲ್ಲಿ ಏನ್ ಅದೇ ಆ ಖುಷಿ ನಮ್ಮ ಕನಕಪುರದಲ್ಲಿ ಇದೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇಡೀ ನಮಸ್ಕಾರ. ಇಡೀ ದೇಶನೇ ಏನು ತಿರುಗಿ ನೋಡ್ತಾ ಇತ್ತು ನಮ್ಮ ಭಾರತನ, ಇವತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇದ್ದಾರೆ. ಈ ಈ ಸಂಭ್ರಮಾಚರಣೆ ಇಡೀ ದೇಶನೇ ನೂರ ನಲವತ್ತು ಕೋಟಿ ಜನನೂ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ದೇಶನ ಇಡೀ ಪ್ರಪಂಚಕ್ಕೆ ವಿಶ್ವಗುರು ಮಾಡಬೇಕು ಅಂತ ಏನು ಹೊರಟಿದ್ದಾರೆ, ಅದು ನನಸಾಗ್ಲಿ ಅಂತ ನಾವೆಲ್ಲ ಆಸೆ ಪಡ್ತಾ ಇದೀವಿ. ಎರಡು ಮಾತು ಹೇಳಿ ನನ್ನ ಮಾತು.
ಒಂದು ಮೀಟಿಂಗಲ್ಲಿದ್ದೀನಿ, ಮಾತಾಡಲಾ? ಒಂದು ಅರ್ಧ ಗಂಟೆ ಬಿಟ್ಟು.
ಇಂದು ಶುಭ ದಿನ.
ಹೌದಾ? ಅದೇ ಈಗ ಮೋದಿಯವರು ಪ್ರಧಾನಿ ಆಗ್ತಾ ಇದ್ದಾರೆ.
ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಪದಗ್ರಹಣವನ್ನ ಮಾಡಿದ್ದಾರೆ.
ಪಟಾಕಿ ಸಿಹಿ ಹಂಚಿ ಈಗ ಮೀಡಿಯಾದವ್ರಿಗೆ ಫೋಟೋ.
ಏನು ಅವರು ಸುಮಾರು ಹತ್ತು ವರ್ಷಗಳ ಕಾಲ ಅವರ ಜನಪರ ಯೋಜನೆಗಳು ಹಾಗೂ ರಾಮ ಮಂದಿರದ ರಾಮ ರಾಮ ಮಂದಿರವನ್ನ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಸುಮಾರು ಐನೂರು ವರ್ಷಗಳ ಕಾಲ ಆ ಮಂದಿರವನ್ನ ಕಟ್ಟಲಾಗಲಿಲ್ಲ. ನರೇಂದ್ರ ಮೋದಿಯವರು ಎರಡನೇ ಅವಧಿಗೆ ಈ ಒಂದು ರಾಮ ಮಂದಿರವನ್ನ ಕಟ್ಟಿ ಇಡೀ ಭಾರತ ದೇಶ ತಿರುಗಿ ನೋಡುವಂತೆ ಮಾಡಿದಂತ ಯಾರಾದರೂ ಒಬ್ಬರು ವ್ಯಕ್ತಿ ಇದ್ರೆ ನರೇಂದ್ರ ಮೋದಿಜಿಯವರು. ಹಾಗೆಯೇ ಇವರ ಕಾಲದಲ್ಲಿ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಪಾಕಿಸ್ತಾನಕ್ಕೆ ಒಂದು ಪಾಠವನ್ನು ಕೂಡ ಕಲಿಸಿದ್ದಾರೆ. ಇನ್ನು ಮುಂದೆ ಅವರು ಈ ದೇಶವನ್ನ ಅಭಿವೃದ್ಧಿಯತ್ತ, ವಿಕಸಿತ ಭಾರತ ಇದನ್ನ ಈ ಕಲ್ಪನೆಯೊಂದಿಗೆ ಅವರು ದೇಶವನ್ನ, ದೇಶದ ಆಡಳಿತವನ್ನ ಮಾಡಲು ಬಹಳ ಉತ್ಸಾಹಕತೆಯಿಂದ ಇದ್ದಾರೆ. ಈಗ ಹೇಳಿ ನನ್ನ ಎರಡನೇ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವರು.
ಭಾರತ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಮತ್ತು ಸಂವಿಧಾನವನ್ನ ಅವರು ನಮಸ್ಕರಿಸುತ್ತಾ ದೇಶದಲ್ಲಿ ಯಾವ ತರ ಸುಭದ್ರವಾಗಿರ್ಬೇಕು ಅಂತ ಸಂವಿಧಾನ ಇದೆಯೋ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜ್ಞಾನಕ್ಕೆ ತರಂತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಿದ್ರು, ಈ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ ಮತ್ತು ಸಿಸ್ಟಮ್ ಇದ್ರೆ ಒಳ್ಳೆ ಪ್ರ ದೇಶಕ್ಕೆ ಒಳ್ಳೆ ಅಭಿವೃದ್ಧಿ ಆಗಿದೆ, ಎಲ್ಲ ರಾಜ್ಯ ಎಲ್ಲ ದೇಶಗಳು ಒಪ್ಪಿದೆ. ಅದು ಸಂವಿಧಾನವನ್ನ ತಿದ್ದುಪಡಿ ಮಾಡ್ತಾರೆ ಅಂತ ಹೇಳೋದು ಸುಳ್ಳು ಸುಳ್ಳು ಹೇಳಿ ತಪ್ಪಿಸಿ ನರೇಂದ್ರ ಮೋದಿ ಗೌರವವನ್ನ ಕಮ್ಮಿ ಮಾಡುವಂಥದ್ದು ಕಾಂಗ್ರೆಸ್ನವ್ರದ್ದು ಆಗಿತ್ತು. ಆದ್ರೆ ಜನ ತೋರಿಸಿದ್ದಾರೆ ಏನು ಅಂತ. ಭಾರತೀಯ ಜನತಾ ಪಾರ್ಟಿ ಮತ್ತು ಇಂಡಿಯಾ ಕೂಟ ಎರಡೂ ಸೇರಿ ಒಂದು ಈ ಸರ್ಕಾರವನ್ನ ಮಾಡಿ ಏನು ನಮ್ಮ ಕನಕಪುರದಲ್ಲಿ ಏನು ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಆಯ್ಕೆ ಆಗಿದ್ದಾಗ ಅವ್ರು ಹೇಳ್ತಿದ್ರು, ಟೀಕೆ ಮಾಡ್ತಿದ್ರು, ಹೇಗೆ ಅದೆಲ್ಲ ಹಣ ಅಂಬ ಎಲ್ಲ ಜನಕ್ಕೆ ಬೇಸರ ಆಗಿತ್ತು. ತಾಲೂಕಿನಲ್ಲಿ ಒಳ್ಳೆ ಆಡಳಿತ ಕೊಡ್ತಾರೆ, ನರೇಂದ್ರ ಮೋದಿ ಒಳ್ಳೆ ಆಡಳಿತ ಕೊಟ್ಟು ಎಲ್ಲಾರನ್ನೂ ಸಮಾನತೆ ಮಾಡಿ ಒಂದೇ ದೇಶ ಒಂದೇ ರೇಷನ್ ಕಾರ್ಡ್ ಅಂತ ಹಕ್ಕುವನ್ನು ತಂದು ಈ ದೇಶದಲ್ಲಿ ಬಡವರಿಗೆ ಸಹಾಯ ಮಾಡ್ತಾರೆ ಅಂತ ನಾವು ಕೇಳ್ತೀವಿ.